ಗಾಡಿದು ಓಪನ್ ಎಲ್ಲವ ಸರ್?
ಹಾಂ, omni sir, omni.
Okay, ಮಾಡಲಿ ಎಷ್ಟು ಸರ್ ಅದು?
ಮಾಡಲ್ 2010, 5 years FC plus insurance, ಮತ್ತು ನಾಲ್ಕು ಹೊಸ ಟೈರ್ ಮೊನ್ನೆ ಹಾಕ್ಸಿದ್ದಷ್ಟೇ ಸರ್.
ಹಾಂ, ಓಕೆ.
ಹಾಂ.
ಓನರ್ ಎಷ್ಟು ಜನ?
ಓನರ್ ನಾಲ್ಕು ಸರ್, ನಾನು ನಾಲ್ಕನೇ ಓನರ್.
ಓಕೆ, ಕಿಲೋಮೀಟ್ರು?
ಕಿಲೋಮೀಟ್ರು 86 ಆಯ್ತಾ, 83, 83.
83,000.
ಹಾಂ, ಹೌದು.
ಪೆಟ್ರೋಲ್ ಒಂದೇನಾ, LPG ಏನೋ ಇದೆಯಾ?
ಕ್ಲೀನ್ ಪೆಟ್ರೋಲ್, ಪೆಟ್ರೋಲ್ ಮಾತ್ರ ಸರ್.
ಓಕೆ, 5 ಸೀಟ್ರಾ 8 ಸೀಟ್ರಾ ಸರ್ ಇದು?
8 seater, 8 seater. 8 seater ಹೊಸ ಸೀಟ್ ಹಾಕಿದ್ದೀನಿ, 8 ಸೀಟರ್ದು.
Okay, seat ಹೊಸ ಹಾಕ್ಸಿದ್ರಾ?
ಹಾಂ, ಹೌದು ಹೌದು.
ಓಕೆ, ಇಂಜಿನ್ ಯಾವ್ದು ಬರುತ್ತೆ ಸರ್ ಇದು?
MP5.
MP5 engine.
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಹೆಂಗಿದಾವ?
ಎಲ್ಲ ರನ್ನಿಂಗಲ್ಲಿ ಇದೆ ಸರ್. ಮೊನ್ನೆ FC ಆಗಿದೆ ಅಷ್ಟೇ, 5 years FC ಮಾಡಿದ್ದೀನಿ.
ಹಾಂ,
ಹಾಂ, ಎಲ್ಲ ಅಪ್ಡೇಟ್ ಇದೆ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಮೊನ್ನೆ ಮಾಡಿಸಿದೆ ಅಷ್ಟೇ. FC 2030ರವರೆಗೆ FC ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಎಲ್ಲ ಒರಿಜಿನಲ್ ಇದೆ ಸರ್.
ಹಾಂ, ಯಾವುದೇ ಟಿಂಕರ್ ಕೆಲಸ ಇಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಇಂಜಿನು ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ, ಎಲ್ಲ ಓಡಾಡ್ತಾ ಇದೆ ಗಾಡಿ.
ಓಕೆ, ಈಗ ತೊಗೊಂಡು ಯೂಸ್ ಮಾಡ್ಬೋದು ಅಷ್ಟೇನಾ?
ಆರಾಮ್ ತಗೊಳ್ಬೋದು, ಯೂಸ್ ಮಾಡ್ತಾ ಇರ್ಬೋದು ಅಷ್ಟೇ. ಏನು ಕೆಲಸ ಇಲ್ಲ, 1 ರೂಪಾಯಿ ಕೆಲಸ ಇಲ್ಲ.
ಹ್ಞೂ, ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ Mangalore ಸರ್.
Mangalore, ಅಲ್ಲೇ ಸಿಟಿನಾ?
ಹೌದು. ಸಿಟಿನೇ, Mangalore ಸಿಟಿನೇ.
ಓಕೆ, ಈಗ ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ನಾನು ಫೈನಲ್ 1.80 ಕೇಳ್ತಾ ಇದ್ದೀನಿ ಸರ್.
1.80?
ಹೌದು ಹೌದು ಹೌದು. ಒಂದು 2010 ಸರ್.
ಮಾಡಲ್ ಹತ್ತಲ್ವ ಸರ್?
FC ಎಲ್ಲ ಮಾಡಿಸಿದ್ದೀನಿ ಸರ್, ಟೈರು ಹೊಸದಾಗಿದ್ದೀನಿ. ಏನು ತಗೊಂಡವರಿಗೆ 1 ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ, ಬಟ್ ಹೌದು ಸರ್, 2010 ಮಾಡಲಿ ಅಷ್ಟೊಂದು ರೇಟ್ ಇಲ್ಲ ಅಲ್ಲ ಸರ್ ಗಾಡೀಲಿ ಮಾರ್ಕೆಟು?
ಇಲ್ಲ ಸರ್, ಸರ್ ಕೆಲವು ಗಾಡಿ ಸಿಗುತ್ತೆ, ಕಡಿಮೆಯಲ್ಲಿ ಗಾಡಿ ಸಿಗುತ್ತೆ, ಅದೇ ಅಷ್ಟೇ ಖರ್ಚು ಬರುತ್ತೆ.
ಹ್ಞೂ
ಇದು ತಗೊಂಡು ಆರಾಮ ಓಡಿಸ್ತಾ ಇರ್ಬೋದು ಅಷ್ಟೇ.
ಹ್ಞೂ ಹ್ಞೂ ಏನು ಅದರಲ್ಲಿ ಏನು ಕಡಿಮೆ ಮಾಡಿದ್ರೆ ಹೆಂಗೆ ಸರ್?
ಏನು ನಿಮ್ಮ ಕಡೆಯಿಂದ ಬಂದು ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು, ಒಂದು 5,000 ಹೆಚ್ಚು ಮಾಡ್ಬೋದು ಅಷ್ಟೇ.
ಹ್ಞೂ, ನೋಡಿ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಾಡಿ.
ಹ್ಞೂ.
ನಂಬರ್ ಇದೆ ಅಲ್ಲ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.